ಜನರು ಹೇಳ್ತಿರ್ತಾರೆ, ನಂಗೆ ಮೈಕ್ ಎದುರು ಮಾತಾಡಿ ಅಭ್ಯಾಸ ಇಲ್ಲ ಅಂತ. ಜನರು ಏನನ್ಕೋತಾರೆ ಅನ್ನೋದಲ್ಲ ವಿಷಯ. ಸ್ವಲ್ಪ ಭಯ ಪಡ್ತಾರೆ, ಆಮೇಲೆ ಸರಿ ಹೋಗ್ತಾರೆ. ನಾನು ಇಷ್ಟ ಬಂದಿದ್ದನ್ನ ಹೇಳ್ತೀನಿ, ನೋಡಿದ್ದೀರಾ? ಇದು ನಿಮ್ಮ ಮೇಲೆ ಒತ್ತಡ ಹಾಕೊಳ್ಳೋ ಬಗ್ಗೆ ಅಲ್ಲ. ಇದೇನಂದ್ರೆ, ಜನಸಮೂಹದೆದುರು ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ಕೊಂಡ್ರಿ. ಹಾಗಾಗಿ ನಿಮ್ಮನ್ನ ಮೂರ್ಖರನ್ನಾಗಿಸಿಕೊಳ್ಳೋಕೆ ಇಷ್ಟ ಇಲ್ಲ. ನೀವು ಈಗಾಗಲೇ ಮೂರ್ಖರಾಗಿದ್ದ ಹೊರತು ಅದು ಹೇಗೆ ಸಾಧ್ಯ?
I don't think I am. <laughs>
ನಿಮ್ಮನ್ನ ಮೂರ್ಖರನ್ನಾಗೂ ಮಾಡ್ಕೊಳ್ಳೋಕ್ಕಾಗಲ್ಲ, ಬುದ್ಧಿವಂತರನ್ನಾಗೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ನೀವು ಹೇಗಿದ್ದೀರೋ ಹಾಗಿರ್ತೀರಿ. ಈಗ ಇರೋದಕ್ಕಿಂತ ಜಾಣರಾಗಿ ತೋರಿಸ್ಕೊಳ್ಳೋಕೆ ಹೋದಾಗ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ಕೋತೀರಿ. ಯಾರೂ ನಿಮ್ಮನ್ನ ನೋಡ್ತಿಲ್ಲ ಅಂದರೆ ನೀವು ನಿಮ್ಮ ಮೇಲೆ ಅಷ್ಟು ಒತ್ತಡ ಹಾಕ್ಕೊಳ್ಳಲ್ಲ ಅಲ್ವಾ? ಮುಖ್ಯವಾದ ವಿಷಯ ಅದು. ಯಾರೂ ನೋಡ್ತಾ ಇಲ್ಲದಿದ್ದಾಗ ನೀವೇನೋ ಫಚಿತಿ ಮಾಡ್ಕೊಂಡ್ರೆ ನಿಮ್ಮ ಮೇಲೆ ನಿರಾಶೆ ಪಟ್ಕೊಳ್ಳಲ್ಲ, ಹಾಗೆ ಬಿಟ್ಬಿಡ್ತೀರಿ ಅಲ್ವಾ? ಹೌದಲ್ವಾ? ಹತ್ತು ಜನ ನೋಡ್ತಿದ್ದಾರೆ ಅಂದರೆ ನಿಮ್ಮ ಮೂರ್ಖತನದ ಬಗ್ಗೆ ಜಗತ್ತಲ್ಲೆಲ್ಲ ಸುದ್ದಿಯಾಗತ್ತೆ. ನಿಮಗೆ ತಲೆಬಿಸಿಯಾಗಿರೋದು ಅದು. ಇಲ್ಲ, ನಿಮ್ಮ ಮೂರ್ಖತನ ನಿಮ್ಮನ್ನ ಕಾಡಬೇಕು. ಅದು ಜಗಜ್ಜಾಹೀರಾಗತ್ತೆ ಅನ್ನೋದಲ್ಲ, ನಿಮ್ಮ ಮೂರ್ಖತನದ ಬಗ್ಗೆ ನಿರಾಶೆಯಾಗಬೇಕು. ಆಗ ಆಧ್ಯಾತ್ಮಿಕರಾಗ್ತೀರಿ. ಜನರು ಏನನ್ಕೋತಾರೆ ಅನ್ನೋದಲ್ಲ ವಿಷಯ. ಜೀವನದ ಹಲವು ಅಂಶಗಳಲ್ಲಿ ಮೂರ್ಖರಾಗಿದ್ದೀರಿ, ಅದು ನಿಮ್ಮನ್ನ ಕಾಡಬೇಕು. ಹತ್ತು ಜನ ನೋಡ್ತಿದ್ದಾರೆ ಅನ್ನೋದಲ್ಲ. ಅದು ಆದಾಗ ಸಹಜವಾಗೇ ಆಧ್ಯಾತ್ಮಿಕರಾಗ್ತೀರಿ. ಸದ್ಯಕ್ಕೆ ನಿಮಗೆ ಕಾಳಜಿ ಇರೋದು ಹತ್ತು ಜನರ ಮುಂದೆ ಇದಾಯಿತು ಅನ್ನೋದು. ಅದು ಒಳ್ಳೇದೇ, ಅದು ಬಹಿರಂಗ ಆಗ್ತಿದೆ. ಈಗ ಜನಸಮೂಹಕ್ಕಾಗಿ ಯಾಕೆ ಮಾತಾಡ್ತೀರಿ?
ಸಮೂಹಕ್ಕಾಗಿ ಯಾಕೆ ಮಾತಾಡ್ತೀರಿ? ಅವರಿಗಾಗಿ ಮಾತಾಡಲ್ಲ, ನೀವು ಮಾತಾಡ್ತೀರಷ್ಟೇ. ಜನರು ಹೇಳ್ತಿರ್ತಾರೆ, ನಂಗೆ ಮೈಕ್ ಎದುರು ಮಾತಾಡಿ ಅಭ್ಯಾಸ ಇಲ್ಲ ಅಂತ. ನೀವು ಮೈಕ್ ಎದುರು ಮಾತಾಡಬೇಡಿ, ಸುಮ್ಮನೆ ಮಾತಾಡಿ ಅಷ್ಟೆ. ಮೈಕಿಗೆ ತನ್ನ ಕೆಲಸ ಗೊತ್ತು. ನೀವು ಮೈಕಲ್ಲಿ ಯಾಕೆ ಮಾತಾಡಬೇಕು? ಸುಮ್ಮನೆ ಮಾತಾಡಿ. ಮೈಕ್ ಅದ್ರ ಕೆಲಸನ ಮಾಡುತ್ತೆ ಅಲ್ವಾ? ನೀವು ಜನಸಮೂಹಕ್ಕೆ ಯಾಕೆ ಮಾತಾಡ್ತಿದ್ದೀರಿ? ಇಲ್ಲೀಗ ಜನರು ಕೂತಿದ್ರೆ ಆಗ ಸಹಜವಾಗೇ ನಿಮ್ಮ ಕಾಲೆಳೆಯೋಕೆ ಅಲ್ಲಿ ಯಾರೋ ಒಬ್ರು ಬಹುಶಃ ಇರಬಹುದು. ನಾನು ಈಗೊಂದು ಎಂಟು ಹತ್ತು ದಿನಗಳ ಹಿಂದೆ ದೆಹಲಿಯಲ್ಲಿ ಜನರ ಒಂದು ಗುಂಪಿನೊಂದಿಗೆ ಇದ್ದೆ. ಅವರಲ್ಲೊಬ್ಬ ವ್ಯಕ್ತಿ ಈಗ ಅಷ್ಟೊಂದು ಕಾರ್ಯೋನ್ಮುಖರಾಗಿಲ್ಲ, ಆದರೆ ಒಂದು ಕಾಲದಲ್ಲಿ ಪ್ರಧಾನಮಂತ್ರಿಗಳ ಬಲಗೈ ಥರ ಇದ್ದರು, ಮಂತ್ರಿಯಾಗಿದ್ದರು, ಹಲವು ಕೆಲಸದಲ್ಲಿದ್ದರು, ಜಗತ್ತಿನಾದ್ಯಂತ ತಿರುಗಾಡಿ ಎಲ್ಲೆಡೆಯ ಎಲ್ಲ ಥರದ ಜನರೊಂದಿಗೆ ಮಾತಾಡಿದ್ರು. ನಾವು ಹೀಗೆ ಏನೋ ಮಾತಾಡ್ತಿದ್ವಿ ಮತ್ತು ಅವರು ಆಗ ಈ ಮಾತನ್ನು ಹೇಳಿದ್ರು. ಅವರು ಇಂದಿರಾ ಗಾಂಧಿಯವರಂತಹ ಮಹಾನ್ ಲೀಡರ್ ಜೊತೆ ಇದ್ದರು. ಅವರು ಅಧಿಕಾರದಲ್ಲಿದ್ದಾಗ ಅವ್ರ ಜೊತೆನೇ ಇದ್ದರು. ಮತ್ತು ಅವ್ರು ಹೇಳಿದ್ರು, ಅದ್ಭುತ ನಾಯಕರು ಜನಸಮೂಹದ ಎದುರು ಮೊದಲ ಬಾರಿ ನಿಂತಾಗ ಸ್ವಲ್ಪ ಭಯ ಪಡ್ತಾರೆ, ಆಮೇಲೆ ಸರಿ ಹೋಗ್ತಾರೆ ಅಂತ. ನಾನಂದೆ, ನಿಮಗೆ ಭಯ ಆಗೋದು ಯಾಕೆ ಅಂತಂದ್ರೆ ಅವರನ್ನ ನಿಮ್ಮದೇ ಭಾಗ ಅಂತ ಹೇಳ್ಕೋತೀರಿ, ಆದರೆ ಅದು ನಿಜ ಆಗಿರಲ್ಲ, ಅದಕ್ಕೆ ಅದಾಗ್ತಿದೆ ಅಂತ. ಇವೆಲ್ಲ ನಿಮ್ಮದೇ ಭಾಗ ಅಂತ ನಿಜಕ್ಕೂ ನೋಡಿದ್ರೆ ನೀವು ನಿಮ್ಮ ಜೊತೆ ಮಾತಾಡಿದ ಹಾಗೆ. ಆಗ ಭಯ ಯಾಕಾಗತ್ತೆ? ನೀವು ಏನ್ ಬೇಕಾದರೂ ಹೇಳಬಹುದು, ನಾನು ಇಷ್ಟ ಬಂದಿದ್ದನ್ನ ಹೇಳ್ತೀನಿ, ನೋಡಿದ್ದೀರಾ? ಅಂದ್ರೆ ನೀವು ಸಮೂಹಕ್ಕಾಗಿ ಮಾತಾಡಲ್ಲ. ನೀವು ಎಲ್ಲವನ್ನೂ ನಿಮ್ಮ ಭಾಗವಾಗಿ ನೋಡಿದ್ರೆ ನಿಮ್ಮ ಪಾಲಿಗೆ ಯಾವುದು ಸತ್ಯವೋ ಅದನ್ನ ವ್ಯಕ್ತಪಡಿಸ್ತೀರಷ್ಟೆ. ಅದನ್ನ ಫಚಿತಿ ಮಾಡಿಕೊಂಡು ಆಮೇಲೆ ನಿಮಗೆ ನೀವೇ ಯಾಕೆ ಬೈಕೋತೀರಿ?
ನಿಮಗೆ ಬೈಯೋ ಖುಷಿ ಅವರಿಗೆ ಸಿಗಲಿ ಬಿಡಿ. ವಿವೇಕಹೀನರಾಗಿ ಮಾತಾಡಿದ್ರೆ ನಿಮಗೆ ಬೈಯೋ ಖುಷಿ ಅವರಿಗೆ ಸಿಗತ್ತೆ. ನೀವ್ಯಾಕೆ ಮಾಡಬೇಕು? ಅದು ಅವ್ರ ಕೆಲಸ. ಅವ್ರ ಕೆಲಸನ ಅವರಿಗೆ ಬಿಡಿ. ಎಲ್ಲನೂ ನೀವೇ ಮಾಡಬೇಕಿಲ್ಲ ಅಲ್ವಾ? ನೀವು ಅಸಂಬದ್ಧಾನ ಮಾತಾಡಿದ್ರೆ ಅವರು ನಿಮಗೆ ಕಲ್ಲೆಸಿತಾರೆ. ಅದು ಹಾಗೇ ಆಗಲಿ. ನಿಮಗೆ ನೀವೇ ಕಲ್ಲೆಸಿಬೇಡಿ, ಅದರ ಅಗತ್ಯ ಇಲ್ಲ.